ಸೊ ದೇವರಿಗೆ ಈ ಥರ ದೇವ್ರ ಫೋಟೋ ತುಂಬ ಹೂವು ಹಾಕಿ ಪೂಜೆ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ?
ಇವನು ಕ್ಯಾಮ್ರಾ ಮುಂದೆ ಬಂದ ತಕ್ಷಣ ಟೋಪಿ ಬಿಸ್ಬಿಟ್ಟು ಕೂದಲು ಸರಿ ಮಾಡ್ಕೋತಾನೆ.
ಇದ್ದ. ಸೊ ಹಾಗಾಗಿ ಅವ್ನು ಸೆಲೆಕ್ಟ್ ಮಾಡ್ತಾನೆ ಅನ್ನೋ ಕಾನ್ಫಿಡೆನ್ಸಲ್ಲಿ ಹೋದೆ ನಾನು. ನೋಡಿದ್ರೆ ಅವನ ಅಜ್ಜಿ ಯಾವುದು ಸೆಲೆಕ್ಟೇ ಮಾಡ್ತಾಯಿಲ್ಲ.
ಯಾವುದು ಇಷ್ಟ ಆಗಿಲ್ಲ ಕಣೆ.
ಇಲ್ಲಿ
ಬಂದಿದೆ, ಎಲ್ಲರೂ ಫುಲ್ ಎಂಡೋಗಿದ್ದೀವಿ, ಆಟೋ ಬೇರೆ ಸಿಗ್ತಿಲ್ಲ.
ಸದ್ಯಕ್ಕೆ ಇನ್ನೂ ಜಾಸ್ತಿ ಕಲೆಕ್ಟ್ ಮಾಡ್ಬೇಕು, ನನ್ನ ರೂಮ್ ತುಂಬ ಡಾಲ್ಸ್ ಇರಬೇಕಂತ ಆಸೆ.
ಅದ್ರೊಳಗಡೆ ಮನಿ ಪ್ಲ್ಯಾಂಟ್ ಕಟ್ಟಿಂಗ್ಸ್ನ ಹಾಕಿದ್ದೀನಿ. ಸೊ ಇದಂತೂ ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ಆಲ್ಮೋಸ್ಟ್ ಮಾಡೋದಕ್ಕೆ 1 ವೀಕ್ ಟೈಮ್ ತೊಗೊಂಡಿದ್ದೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಹೊಸದಾಗಿ ಏನಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ರಾಜರಾಜೇಶ್ವರಿ ನಗರ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ. ಆಲ್ಮೋಸ್ಟ್ 3 ವೀಕ್ಸಿಂದ ಅನ್ಕೊತಾ ಇದ್ದೀವಿ ಹೋಗ್ಬೇಕಂತ, ಹೋಗೋಕ್ಕಾಗಿರಲಿಲ್ಲ. ಇವಾಗ ರೆಡಿ ಆಗಿದ್ದೀವಿ, ಹೋಗಬೇಕು. ಸೊ ಆಲ್ಮೋಸ್ಟ್ ಇವಾಗ ಟೈಮ್ ಬಂದು 11:45 ಆಗ್ತಾಯಿದೆ. ಮೇಘ ಮನೆ ಹತ್ರ ಹೋಗ್ಬಿಟ್ಟು ಅಲ್ಲಿಂದ ಹೋಗಬೇಕು. ಸೊ ಯಾಕೋ ಲೈಟಾಗಿ ಚಳಿ ಆಯ್ತೈತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಹಾಗೆ ಒಂದು ಶ್ರಗ್ ಹಾಕ್ಕೊಂಡಿದ್ದೀನಿ. ಸೊ ಆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ಟು ಸೊ ರೆಡಿಯಾಗಿ ಪೂಜೆ ಕೂಡ ಮಾಡಿದೆ. ಸೊ ದೇವರಿಗೆ ಈ ಥರ ದೇವ್ರ ಫೋಟೋ ತುಂಬ ಹೂವು ಹಾಕಿ ಪೂಜೆ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಸೊ ನನಗಂತೂ ಇವತ್ತು ಪೂಜೆ ಮಾಡಿದ್ದು ತುಂಬ ಖುಷಿ ಕೊಡ್ತು. ಆ್ಯಂಡ್ ಪಿಂಕ್ ಕಲರ್ ದಾಸವಾಳ ಕೂಡ ತಂದಿದ್ರು ಮಾವ. ಸೊ ಅದನ್ನು ಹಾಕಿ ಪೂಜೆ ಮಾಡಿದೆ.
ಗುಂಡ ನಿದ್ದೆ ಆಯ್ತಾ?
ದೇವಸ್ಥಾನ ರೀಚ್ ಆಗೋಷ್ಟರಲ್ಲಿ 12:30 ಆಗಿತ್ತು. ಸೊ 2 ಆಟೋ ಮಾಡ್ಕೊಂಡು ಬಂದಿದ್ವಿ. ಕಿರಣ್ ಈ ದೇವಸ್ಥಾನಕ್ಕೆ ಒಂದ್ಸಲ ಕರ್ಕೊಂಡು ಬಂದಿದ್ದ. ಸೊ ನಂದಿ ಹಿಲ್ಸಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದಕ್ಕೆ ಹೋಗೋದಕ್ಕೆ ಮುಂಚೆ ಇಲ್ಲಿಗೆ ಬಂದುಬಿಟ್ಟು ಸೊ ಅದಾದಮೇಲೆ ನಂದಿ ಹಿಲ್ಸಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ವಿ. ಬಟ್ ಅವತ್ತು ಕೂಡ ನಂದಿ ಹಿಲ್ಸಿಗೆ ಹೋಗೋದಕ್ಕೆ ಆಗಿರಲಿಲ್ಲ ನಮಗೆ. ಸೊ ದರ್ಶನ ಎಲ್ಲ ಮಾಡ್ಕೊಂಡು ಬಂದು ಇವಾಗ ದೇವಸ್ಥಾನದ ಹೊರಗಡೆ ಜಾಗ ಇತ್ತು, ಅಲ್ಲಿ ಕೂತ್ಕೊಂಡಿದ್ದೀವಿ. ಸೊ ಇಲ್ಲಿ ನೋಡ್ಬೋದು ಗುಂಡ ಪಾಪು ಜೊತೆಲಿ ಹೆಂಗೆ ಆಟ ಆಡ್ತಿದ್ದಾನೆ ಅಂತ. ಅವನಿಗೆ ಚಿಕ್ಕ ಮಕ್ಕಳನ್ನ ಕಂಡ್ರೆ ಅದು ಎಷ್ಟು ಹುಚ್ಚಂತ ಗೊತ್ತಿಲ್ಲ. ಸೊ ಯಾವ್ದಾದ್ರು ಸಣ್ಣ ಮಕ್ಕಳನ್ನ ಕಂಡ್ರೆ ಸಾಕು ಓಡೋಗಿ ಹಿಂಗೆ ತಪ್ಕೊಂಡ್ಬಿಡ್ತಾನೆ. ಸೊ ತಪ್ಕೊಂಡು ಬೀಳ್ಸಿಬಿಡ್ತಾನೆ ಪಾಪ.
ಇವನ್ಗೊಂದು ವರ್ಷನ ಇವನಿಗೆ. ಎಳ್ಕೊ ಬರ್ತಾನೆ ಬೇಕಿದ್ರೆ ಅವನು.
ಅಲ್ಲಿ ಬಾಯ್ ಮಾಡಲ್ಲಿ.
ದೂರದಿಂದ ನೋಡಿ ಮಾತಾಡ್ಸೋ ಸೀನೇ ಇಲ್ಲ ಇವನ ಹತ್ರ. ಯಾರನ್ನಾದ್ರೂ ಮಕ್ಕಳನ್ನ ನೋಡಿದ್ರೆ ಸಾಕು ಓಡೋಕೆ ತಪ್ಕೊಂಡ್ಬಿಡ್ತಾನೆ. ಪಾರ್ಕಾಗಿ ಕರ್ಕೊಂಡೋಗಿದ್ವಿ ಒಂದ್ಸಲ, ಆವಾಗಲೂ ಕೂಡ ಹಾಗೆ ಮಾಡ್ದ, ಬೀಳ್ಸೇ ಬಿಡ್ತಾನೆ ಪಾಪ. ಸೊ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಆಮೇಲಿಂದ ಹೊರಗಡೆ ಬಂದ್ವಿ. ಆ್ಯಂಡ್ ಪ್ರಸಾದ ತೊಗೊಂಡ್ವಿ, ಪುಳಿಯೋಗರೆ ಒಂದು 4-5 ಬಾಕ್ಸ್ ತೊಗೊಂಡ್ವಿ. ಮನೆಗೆ ಹೋದ್ವಿ. ಸಂಜೆ ಕಿರಣ್ ನರ್ಸರಿ ಕರ್ಕೊಂಡು ಹೋಗಿದ್ದ. ಸೊ ನಾನು ದೇವ್ರಿಗಾಗಲೇ ಮುಡ್ಸಿದೆ ಅಲ್ವಾ ಪಿಂಕ್ ಕಲರ್ ದಾಸವಾಳ, ಆ ಥರದ್ದು ಗಿಡ ತೊಗೊಬೇಕಂತ ತುಂಬ ದಿನದಿಂದ ಅನ್ಕೊತಿದ್ದೆ. ಸೊ ಕಿರಣಿಗೆ ಕೇಳ್ತಾನೆ ಇದ್ದೆ ಕೊಡಿಸು ಅಂತ, ಹಾಗಾಗಿ ಕರ್ಕೊಂಡು ಹೋದ. ಬಟ್ ಅಲ್ಲಿ ಆ ಗಿಡನೇ ಇರಲಿಲ್ಲ. ಒಂದು 2-3 ಡೇಸ್ ಆಗುತ್ತೆ ಆಮೇಲೆ ಬರುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ವಾಪಸ್ ಮನೆಗೆ ಬಂದ್ವಿ. ಸೊ ಅದ್ರ ನೆಕ್ಸ್ಟ್ ಡೇ ನಾವು ಸೀರೆ ಪರ್ಚೇಸ್ ಮಾಡೋಣ ಅಂತ ಹೇಳಿ ಚಿಕ್ಕಪೇಟೆಗೆ ಬಂದಿದ್ದೀವಿ. ಸೀಮಂತ ಇದೆ ಜುಲೈ 3ನೇ ತಾರೀಕು, ಹಾಗಾಗಿ ಸೀಮಂತಕ್ಕೆ ಸೀರೆ ಎಲ್ಲನೂ ಶಾಪ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ.
ಇಲ್ಲಿ
ಅಂತೂ ಯಾವಾಗಲೂ ರಶ್ ಇದ್ದೇ ಇರ್ತಾರೆ, ಎಷ್ಟು ಜನ ಅಂದರೆ ಯಪ್ಪಾ.
ಇವನು ಕ್ಯಾಮ್ರಾ ಮುಂದೆ ಬಂದ ತಕ್ಷಣ ಟೋಪಿ ಬಿಸ್ಬಿಟ್ಟು ಕೂದಲು ಸರಿ ಮಾಡ್ಕೋತಾನೆ.
ಹಾಯ್, ಸೇ ಹಾಯ್. ಇದೇ ಶಾಪಲ್ಲಿ ನಾವು ತಗೊಳ್ಳೋದು. ಇದು ಭೈರಪ್ಪ, ಅದು ಭೈರಪ್ಪ. ನೋಡೋಣ ಯಾವ್ದ್ರಲ್ಲಿ ತಗೊಳ್ಳೋಣ ಅಂತ. ನಾವು ಮದುವೆಗೆ ಬಂದಿದ್ದಾಗ ಇಲ್ಲೇ ತಗೊಂಡಿದ್ದು, ಬಟ್ ಬನ್ನಿ ನೋಡೋಣ.
ಸೆಲೆಕ್ಷನ್ ಅಂತ ಭೈರಪ್ಪ ಸಿಲ್ಕು ನಂಬರ್ ನ್ಯೂ ಸೆಲೆಕ್ಷನ್.
ನಾವು ಮದುವೆ ಶಾಪಿಂಗು ಇಲ್ಲೇ ಬಂದಿದ್ದು, ಮತ್ತೆ ಇವಾಗ ಸೀಮಂತಕ್ಕೂ ಇಲ್ಲೇ ಬಂದಿದ್ದೀವಿ.
ಸೊ ಲಾಸ್ಟ್ ಇಯರು ಕೂಡ ನಾವು ಇದೇ ಒಂದು ಶಾಪ್ಗೆ ಬಂದು ಮದುವೆಗೆ ಎಲ್ಲ ಪರ್ಚೇಸ್ ಮಾಡಿದ್ದಿದ್ದು, ಸ್ಯಾರಿ ಎಲ್ಲನೂ ಕೂಡ. ಸೊ ಇವಾಗಲೂ ಕೂಡ ಇದೇ ಶಾಪಿಗೆ ಬಂದ್ವಿ, ಭೈರಪ್ಪ ಆ್ಯಂಡ್ ಸನ್ಸ್ಗೆ.
ನಾವು ಮದುವೆಗೆ ಬಂದಾಗ ಶಾಪಿಂಗ್ ಸೀರೆ ಎಲ್ಲ ತಗೊಳಕ್ಕೆ ಅಲ್ಲಿ ಕೂತಿದ್ವಿ, ಈ ಸಲ ಇಲ್ಲಿ ಕೂತಿದ್ದೀವಿ. ನೋಡೋಣ ಯಾವ ಚೆನ್ನಾಗಿ ಸಿಗುತ್ತೆ ಆ ಥರ ತಗೊಳ್ಳೋಣ.
ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು. ಟಿಶ್ಯೂ ಸ್ಯಾರಿ ಆಗಿರ್ಬೋದು ಆ್ಯಂಡ್ ರೇಷ್ಮೆ ಸೀರೆ ಅದೆಲ್ಲ ಕೂಡ ತೋರಿಸಿದ್ರು. ಬಟ್ ಏನಂದರೆ ನನಗೆ ಅಷ್ಟು ಐಡಿಯಾ ಇರಲಿಲ್ಲ ಯಾವ ಸ್ಯಾರಿ ತೊಗೊಳ್ಬೇಕು ಏನು ಅಂತ. ನಾನು ಫಿಕ್ಸ್ ಆಗಿ ಹೋಗಿರಲಿಲ್ಲ. ಹೆಂಗಿದ್ರು ಕಿರಣ್ ಬರ್ತಾನಲ್ವ, ಹಾಗಾಗಿ ಅವನೇ ಸೆಲೆಕ್ಟ್ ಮಾಡ್ತಾನೆ ಅಂದ್ಕೊಂಡು ಹೋದೆ. ಬಟ್ ನೋಡಿದ್ರೆ ಅವನು ಕೂಡ ಸೆಲೆಕ್ಟೇ ಮಾಡ್ತಾಯಿಲ್ಲ. ನನಗಂತೂ ಫುಲ್ ಸುಸ್ತಾಗ್ತಾಯಿದೆ ಆ್ಯಂಡ್ ಸೆಕೆ ಬೇರೆ ಆಗ್ತಾಯಿದೆ. ಸೊ ಇವರು ಒಂದ್ರ ಮೇಲೆ ಒಂದು ಸೀರೆ ತೆಗೆದು ತೆಗೆದು ತೋರಿಸ್ತಾನೆ ಇದ್ದಾರೆ. ನನಗೆ ಯಾವ್ದು ಸೆಲೆಕ್ಟ್ ಮಾಡಲಿ ಅಂತ ಫುಲ್ ಕನ್ಫ್ಯೂಷನ್ನು. ಆ್ಯಂಡ್ ಜೊತೆಗೆ ಗ್ರೀನ್ ಕಲರ್ ಇರಬೇಕು ಒಂದು ಸ್ವಲ್ಪ ಆದರೂ ಅಂತ ಹೇಳಿದ್ರು. ಆದರೆ ನನಗೆ ಯಾವುದು ಅಷ್ಟು ಇಷ್ಟ ಆಗ್ತಾಯಿಲ್ಲ. ಏನಂತಂದರೆ ಫಸ್ಟೇ ಯಾವುದಾದ್ರೂ ಒಂದು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡು ಹೋದರೆ ಅಥವಾ ಯಾವುದಾದ್ರೂ ಒಂದು ಇಮ್ಯಾಜಿನೇಷನ್ನು ಅಥವಾ ಯಾವುದಾದ್ರೂ ಒಂದು ಫೋಟೋಸ್ನ ನೋಡಿದರೆ ಒಂದು ಸ್ವಲ್ಪ ಆ ಥರದ್ದು ಒಂದು ತೊಗೊಬೇಕು ಅನ್ನೋದೊಂದು ಮೈಂಡಲ್ಲಿ ಫಿಕ್ಸ್ ಆಗಿರುತ್ತೆ. ಸೊ ಅದನ್ನೇ ಇಟ್ಕೊಂಡು ನಾವು ಸೀರೆನ ಹುಡುಕ್ಬೋದು. ಸೊ ಏನು ಇಲ್ಲದೆ ಈ ಥರ ಬ್ಲ್ಯಾಂಕಾಗಿ ಹೋಗಿ ಕೂತ್ಕೊಂಡ್ರೆ ಅಂತೂ ತಲೆ ಕೆಟ್ಟೋಗ್ಬಿಡುತ್ತೆ. ನಾನು ಕಿರಣ್ ಫೋನಲ್ಲಿ ಆಲ್ರೆಡಿ ಎಷ್ಟೊಂದು ಫೋಟೋಸ್ ಎಲ್ಲ ನೋಡಿ ಸೇವ್ ಮಾಡಿ ಇಟ್ಕೊಂಡಿದ್ದ. ಸೊ ಹಾಗಾಗಿ ಅವ್ನು ಸೆಲೆಕ್ಟ್ ಮಾಡ್ತಾನೆ ಅನ್ನೋ ಕಾನ್ಫಿಡೆನ್ಸಲ್ಲಿ ಹೋದೆ ನಾನು. ನೋಡಿದ್ರೆ ಅವನ ಅಜ್ಜಿ ಯಾವುದು ಸೆಲೆಕ್ಟೇ ಮಾಡ್ತಾಯಿಲ್ಲ, ಸುಮ್ಮನೆ ಕುತ್ಕೊಂಡಿದ್ದಾನೆ. ನನಗೆ ನೋಡಿ ನೋಡಿ ಸಾಕಾಯಿತು. ಆ್ಯಂಡ್ ಸಂಗೀತ ಅತ್ತೆಯಲ್ಲಿ ಯಾವುದೋ 1 ಗ್ರಾಮ್ ಗೋಲ್ಡ್ದು ಸ್ಯಾರಿ ನೋಡ್ತಾ ಇದ್ದಾರೆ. 15,000 ಏನೋ ಹೇಳಿದ್ರು. ಅದರದ್ದೇ ಒಂದು 2-3 ಸೀರೆನ ತೆಗೆಸ್ಬಿಟ್ಟು ನೋಡ್ತಾ ಇದ್ದಾರೆ. ಸೊ ತೊಗೊಳೋದಕ್ಕಿಂತ ಈ ಥರ ನೋಡಿಬಿಟ್ಟು ಅದ್ರ ಆಸೆ ತೀರಿಸ್ಕೊಳ್ಳೋಣ ಅಂತ ಹೇಳ್ತಾಯಿದ್ರು. ಹಾಗಾಗಿ ಒಂದು 2-3 ಸೀರೆಗಳನ್ನ ತೆಗೆಸ್ಕೊಂಡು ಅದನ್ನೇ ನೋಡ್ಕೊಂಡು ಕೂತಿದ್ದಾರೆ. ನನಗೆ ಹೇಗೆ ಅಂತಂದರೆ ಯಾವುದಾದ್ರೂ ಸೀರೆ ಇದ್ದರೆ ಅದನ್ನು ನೋಡಿಬಿಟ್ಟು ಅದನ್ನು ತೊಗೊಂಡು ಬರ್ತಾ ಇರಬೇಕು. ಸೊ ಎಲ್ಲ ಸೀರೆಗಳನ್ನೂ ಈ ಥರ ಸುಮ್ಮನೆ ತೆಗ್ಸಿ ತೆಗ್ಸಿ ಹಾಕಬಾರ್ದು, ನನಗದು ಇಷ್ಟನೇ ಆಗಲ್ಲ. ಯಾಕಂದರೆ ಅವರು ಎಷ್ಟು ಅಂತ ಪಾಪ ತೆಗ್ದು ಮಡಚಿ ಇಡ್ತಾರೆ. ಸೊ ಏನೇ ಆಗಲಿ ಅವರಿಗೂ ಕಷ್ಟನೇ ಅಲ್ವ, ಅವ್ರ ಕೆಲಸ ಆದ್ರೂ ಕೂಡ ಮತ್ತೆ ಅವ್ರು ಫೋಲ್ಡ್ ಮಾಡಿ ಇಡಬೇಕಲ್ಲ. ಸೊ ನಾವು ಒಂದು ಸೀರೆ ತೊಗೊಳೋದಕ್ಕೋಗಿ ಎಷ್ಟು ಸೀರೆ ಓಪನ್ ಮಾಡಿಸಿರ್ತೀವಿ. ಸೊ ಕೆಲವೊಂದಷ್ಟು ಸೀರೆನ ಹಾಗೆ ಇವಾಗ ನಾನು ಟ್ರಯಲ್ ಮಾಡ್ತಾಯಿದ್ದೆ. ಕಿರಣ್ ಒಂದು ಸೀರೆ ಸೆಲೆಕ್ಟ್ ಮಾಡಿದ್ದಾನೆ, ಬಟ್ ನನಗೆ ಅದು ಇಷ್ಟ ಆಯಿತು. ನಾನು ಅವ್ನು ಯಾವ್ದು ಸೆಲೆಕ್ಟ್ ಮಾಡಿದ್ರು ಹ್ಞೂ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಡ್ತೀನಿ, ಇಲ್ಲ ನಾನು ಸೆಲೆಕ್ಟ್ ಮಾಡಬೇಕಲ್ಲ ಅಂತ ಹೇಳಿ. ಸೊ ಅದರಲ್ಲಿ ಒಂದು 3-4 ಸೀರೆ ಸೆಲೆಕ್ಟ್ ಮಾಡಿದ್ದೆ. ಸೊ ಅದನ್ನು ಹಾಗೆ ಹೇಗೆ ಕಾಣಿಸುತ್ತೆ ಅಂದ್ಬಿಟ್ಟು ವೇರ್ ಮಾಡಿ ನೋಡ್ತಾ ಇದ್ದೀನಿ. ಆ್ಯಂಡ್ ಈ ಗ್ರೀನ್ ಕಲರ್ ಇವಾಗ ಏನು ವೇರ್ ಮಾಡಿದ್ದೀನಲ್ಲ ಇದು, ಮತ್ತು ಇನ್ನೊಂದು ರೆಡ್ ಕಲರ್ ಸ್ಯಾರಿನ ಸೆಲೆಕ್ಟ್ ಮಾಡಿದ್ದೀವಿ. ಸೊ ಎರಡರಲ್ಲಿ ಯಾವ್ದು ತೊಗೊತೀವಿ ಅಂತ ಗೊತ್ತಿಲ್ಲ.
ಹೇಳಿ.
ಯಾವುದು ಇಷ್ಟ ಆಗಿಲ್ಲ, ಯಾವುದು ಇಷ್ಟ ಆಗಿಲ್ಲ ಕಣೆ.
ಇಲ್ಲಿ ರೆಡ್ ಕಲರ್ ಏನು ಇಟ್ಕೊಂಡಿದ್ದಾರಲ್ವ, ಸೊ ಇದೊಂದು ಸೀರೆ ಮತ್ತು ಅಲ್ಲಿ ಗ್ರೀನ್ ಮತ್ತು ರೆಡ್ ಬಾರ್ಡರ್ ಇದೆಲ್ಲ, ಆ ಎರಡು ಸೀರೆನ ಸೆಲೆಕ್ಟ್ ಮಾಡಿದ್ವಿ. ಬಟ್ ಏನಂದರೆ ರೆಡ್ ಕಲರ್ ಸೀರೆ ಎರಡು ಸ್ವಲ್ಪ ಡಾರ್ಕ್ ಅಂತ ಅನಿಸುತ್ತೆ, ಲೈಕ್ ಡಿಫ್ರೆನ್ಸ್ ಇಲ್ಲ ಬಾರ್ಡರ್ ಮತ್ತು ಹಾಗೆ ಸೀರೆಗೆ ಸ್ವಲ್ಪ ಸೇಮ್ ಕಲರ್ ಅಂತ ಅನ್ನಿಸ್ತಾ ಇತ್ತು. ಸೊ ಅದನ್ನೇ ಅವರು ಕೂಡ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಆದರೆ ಕಿರಣಿಗೆ ಇದೇ ಸೀರೆ ಇಷ್ಟ ಆಯಿತು ಅಂದ್ಬಿಟ್ಟು ಪ್ಯಾಕ್ ಮಾಡಿಸ್ಕೊಂಡ್ವಿ. ಹೊರಗಡೆ ಬಂದು ನೋಡಿದ್ರೆ ಫುಲ್ ಜೋರು ಮಳೆ.
ಶಾಪಿಂಗ್ ಮಾಡುವಾಗಂತೂ ಫುಲ್ ಮಳೆ ಬಂದಿದೆ, ಎಲ್ಲರೂ ಫುಲ್ ನೆಂದೋಗಿದ್ದೀವಿ, ಆಟೋ ಬೇರೆ ಸಿಗ್ತಿಲ್ಲ.
ಸ್ಯಾಂಡ್ವಿಚ್ ಹೇಳಿದೀವಿ, ಅದು ಬರೋಷ್ಟೊತ್ತಿಗೆ ಇನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ತಿಂದ್ಬಿಟ್ಟು ಮನೆಗೆ ಹೋಗೋದು ಇವಾಗ. ಏನಾದ್ರು ಹೇಳ್ತೀರಾ?
ಅಷ್ಟೇ
ಇವರಂತೂ ಫುಲ್ ನಡುಗ್ತಿದ್ದಾರೆ.
ಅಷ್ಟೇ ಅಷ್ಟೇ.
ಫುಲ್ ಜೋರಾಗಿ ಮಳೆ ಬರ್ತಾಯಿತ್ತು. ನಾವೊಂದು 2 ಅವರ್ ಅಂದ್ಕೊತೀನಿ ಅಲ್ಲೇ ಕೂತಿದ್ವಿ ಯಾವುದೋ ಶಾಪ್ ಹತ್ರ. ಅದಾದಮೇಲೆ ಸ್ವಲ್ಪ ಕಮ್ಮಿ ಆಯಿತು ಅಂದ್ಬಿಟ್ಟು ನಡ್ಕೊಂಡು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮತ್ತೆ ಮಳೆ ಜೋರಾಗಿ ಫುಲ್ ನೆಂದೋಗ್ಬಿಟ್ವಿ. ಹಾಗಾಗಿ ಇಲ್ಲಿ ಬಂದು ಒಂದು ಸ್ಯಾಂಡ್ವಿಚ್ ಮಾಡ್ತಾಯಿದ್ರು. ಸೊ ಸ್ಯಾಂಡ್ವಿಚ್ ತಿನ್ಕೊಂಡು ಆಟೋದಲ್ಲಿ ಹೋಗೋಣ ಅಂದ್ಬಿಟ್ಟು ಕೂತ್ಕೊಂಡಿದ್ದೀವಿ. ಸೊ ಸ್ಯಾಂಡ್ವಿಚ್ ಬಂದ ತಕ್ಷಣ ಸ್ಯಾಂಡ್ವಿಚ್ ತಿನ್ಕೊಂಡು ಆಟೋದಲ್ಲಿ ಮನೆಗೆ ಹೋಗೋದೆ ಇವಾಗ. ಸೊ ನೈಟ್ ಹೋದ್ವಿ, ಬಟ್ ಬೆಳಿಗ್ಗೆ ಏನಾಯ್ತಂದರೆ ಗ್ರೀನ್ ಕಲರ್ ಸ್ಯಾರಿ ತೊಗೊಳ್ಬೇಕು ಅಂತ ಎಲ್ಲ ಹೇಳಿದ್ರು. ಒಂಚೂರಾದರೂ ಅದರಲ್ಲಿ ಗ್ರೀನ್ ಕಲರ್ ಇರಬೇಕು ಅಂತ. ಸೊ ಹಾಗಾಗಿ ಎಕ್ಸ್ಚೇಂಜ್ ಮಾಡ್ಸೋಕೆ ಅಂದ್ಬಿಟ್ಟು ಮತ್ತೆ ಅದ್ರ ನೆಕ್ಸ್ಟ್ ಡೇ ಬಂದ್ವಿ. ಸೊ ಇವಾಗ ನೋಡ್ತಾ ಇದ್ದೀನಲ್ವ, ಸೊ ಇದೇ ಸೀರೆನ ನಾನು ಫೈನಲ್ ಆಗಿ ತೊಗೊಂಡಿದ್ದು. ಸೊ ನನಗೇನಿದ್ದಿದ್ದಂದರೆ ಬಾರ್ಡರ್ ಒಂದು ಸ್ವಲ್ಪ ಬೇರೆ ಕಲರ್ ಇರಬೇಕು, ಸ್ಯಾರಿ ಬೇರೆ ಕಲರ್ ಇರಬೇಕು, ಸೊ that ಚೆನ್ನಾಗಿ ಕಾಣಿಸುತ್ತೆ ಅದ್ರ ಕಾಂಟ್ರಾಸ್ಟ್ ಅಂತ ಹೇಳಿ. ಸೊ ನಾನು 2 ಸ್ಯಾರಿ ನೋಡಿದೆ, ನನಗೆ ಈ ಸ್ಯಾರಿ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಇದೇ ಸೀರೆನ ಫೈನಲ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ಕೂಡ ಇಷ್ಟ ಆಯಿತು ನನಗೆ. ಅದು ತುಂಬ ಡಾರ್ಕ್ ಅಂತ ಅನ್ನಿಸ್ತು, ಗ್ರೀನ್ ಮೆಹಂದಿ ಗ್ರೀನ್ ಕಲರು. ಸೊ ಹಾಗಾಗಿ ಇದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಇದು ಫೋಟೋಸ್ಗೆಲ್ಲ ಅಷ್ಟು ಲುಕ್ ಇರಲ್ಲ ಅಂತ ಹೇಳಿದ್ರು. ಆ್ಯಂಡ್ ಗ್ರೀನ್ ಕಲರ್ ಒಂಥರ ಡಾರ್ಕಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಸರಿ ಅಂತ ಹೇಳಿ ಅದೇ ಗ್ರೀನ್ ಕಲರ್ನ ನಾನು ಫೈನಲ್ ಮಾಡಿ ಅದನ್ನು ಇವಾಗ ತೊಗೊತಾ ಇದ್ದೀವಿ. ಸೊ ಎಕ್ಸ್ಚೇಂಜ್ ಮಾಡಿಸ್ಕೊಂಡ್ವಿ. ಎಕ್ಸ್ಚೇಂಜು ಇರಲ್ಲ ಅಂತ ಹಾಕಿದ್ರು ಬಿಲ್ ಮೇಲೆ, ಬಟ್ ಹೋಗಿ ಕೇಳೋಣ ಒಂದು ಸಲ ಅಂತ ಅಂದ್ಬಿಟ್ಟು ಹೋಗಿ ಕೇಳಿದ್ವಿ. ಸೊ ಎಕ್ಸ್ಚೇಂಜ್ ಇದೆ ಅಂತ ಹೇಳಿದ್ರು. ಸೊ ಎಕ್ಸ್ಚೇಂಜ್ ಮಾಡಿಸ್ಕೊಂಡು ಮನೆಗೆ ಬಂದ್ವಿ.
ಸ್ವೀಟಿ ಸ್ವೀಟಿ ನಿನ್ ಗಂಗಾ.
ಸೊ ಸೀಮಂತ ಇದೆ ನೆಕ್ಸ್ಟ್ ಮಂತು, ಹಾಗಾಗಿ ಮನೇಲಿ ಒಂದು ಸ್ವಲ್ಪ ಕ್ಲೀನಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇನ್ನೂ ಏನೂ ಸ್ಟಾರ್ಟ್ ಮಾಡಿಲ್ಲ, ಇನ್ಮೇಲಿಂದೆಲ್ಲ ಸ್ಟಾರ್ಟ್ ಮಾಡಬೇಕು. ಸೊ ಟೆಡಿ ಬೇರ್ಸ್ ಎಲ್ಲ ಇತ್ತಲ್ಲ ನಂದು, ಅದೆಲ್ಲ ತುಂಬ ಧೂಳಾಗ್ಬಿಟ್ಟಿತ್ತು. ಆ್ಯಂಡ್ ನಾನು ತೊಗೊಂಡಾಗ್ಲಿಂದ ಒಂದು ಸಲನೂ ಕೂಡ ವಾಶಿಗೆ ಹಾಕಿಲ್ಲ, ಯಾಕಂದರೆ ಅದು ಆ ಬಟ್ಟೆ ಎಲ್ಲ ಒಂಥರ ಆಗಿಬಿಡುತ್ತೆ ಟೆಡಿ ಬೇರ್ದು. ಸೊ ನನಗೆ ಇಷ್ಟನೇ ಆಗ್ತಾಯಿರಲಿಲ್ಲ. ಬಟ್ ತುಂಬ ಧೂಳಾಗಿತ್ತಲ್ಲ, ಇವಾಗ ಒಂದು ಸಲ ವಾಶ್ ಮಾಡಿಬಿಟ್ಟು ಕವರೆಲ್ಲ ಕೆತ್ತಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಮನೆ ಶಿಫ್ಟ್ ಮಾಡ್ತೀವಲ್ಲ, ಅಲ್ಲಿ ಬೇಕಿದ್ರೆ ನೀಟಾಗಿ ಜೋಡಿಸ್ಕೊಂಡ್ರಾಯ್ತು ಅಂತ. ಸೊ ಬನ್ನಿ, ನನ್ನ ಟೆಡಿ ಬೇರ್ಸ್ ಎಷ್ಟಿದೆ ಅಂತ ತೋರಿಸ್ತೀನಿ.
ಸೊ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಕೈಯಲ್ಲಿ ಒಗೆಯೋಣ ಅಂತ ಅಂದ್ಕೊಂಡೆ, ಬಟ್ ಕೈಯಲ್ಲಿ ಒಗಿಲಿಲ್ಲ, ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟೆ. ಸೊ ಸದ್ಯಕ್ಕೆ ಇಷ್ಟೇ ಇರೋದು ಟೆಡಿ ಬೇರ್ಸ್ ನನ್ನ ಹತ್ರ. ಮೊದಲೆಲ್ಲ ಇನ್ನೂ ಒಂದು ಸ್ವಲ್ಪ ಇತ್ತು, ಅವಾಗ ಊರಿಂದ ಬಂದು ಮಕ್ಳು ಬರ್ತಾರಲ್ಲ ಅವ್ರಿಗೆ ಕೊಟ್ಟಿದ್ದೆ ಒಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಎಲ್ಲೋಯ್ತು ಅಂತಲೇ ಗೊತ್ತಿಲ್ಲ. ಸೊ ನನಗೇನಕ್ಕೆ ಒಗೆಯೋಕ್ಕೆ ಇಷ್ಟ ಆಗಲ್ಲ ಅಂತಂದರೆ ಇದು ನೋಡ್ಬೋದು ಈ ಥರ ಆಗ್ಬಿಡುತ್ತೆ. ಆಮೇಲೆ ಅದು ನಾರ್ಮಲ್ ಫಸ್ಟ್ ಹೆಂಗಿತ್ತು ಅದೇ ರೀತಿ ಬರೋದೇ ಇಲ್ಲ. ಸೊ ಅದಕ್ಕೆ ನನಗೆ ಬೇಜಾರು ಒಗೆಯೋದಕ್ಕೆ. ಇವಾಗ ಹೆಂಗೋ ಒಗ್ದಿದ್ದೀನಿ, ನೋಡ್ಬೇಕು ಏನಾಗುತ್ತೆ ಅಂತ. ಸೊ ಇದು ಕಿರಣ್ ನನಗೆ ಫಸ್ಟ್ ಟೈಮ್ ಕೊಡಿಸಿದ ಟೆಡಿ ಬೇರು. ಸೊ ಅವ್ನು ಗಾಡಿ ಡಿಕ್ಕಿಯಲ್ಲಿ ಇಟ್ಬಿಟ್ಟು ಒಂದು ಚಾಕ್ಲೇಟ್ ಇಟ್ಬಿಟ್ಟು ಗಾಡಿಗೆ ಕೊಟ್ಟಿದ್ದೆ, ಏನೋ ಇಟ್ಟಿದ್ದೀನಿ ಗಾಡಿಯಲ್ಲಿ ತೊಗೊಂಡು ತಗೋ ಅಂತ ಹೇಳಿ ಅವಾಗ ಕೊಡಿಸಿದ್ದು ಫಸ್ಟ್ ಟೆಡಿ ಬೇರ್ ಇದು. ಅಲ್ಲಿ ಇಲ್ಲೊಂದು ಚೂರು ಚೂರು ಹೋಗಿಲ್ಲ ಧೂಳೆಲ್ಲ. ನಾನು ಜಾಸ್ತಿಗೆ ಇಟ್ಟಿಲ್ಲ, ಬರೀ 15 ಮಿನಿಟ್ಸಿಗೆ ಅಷ್ಟೇ ಇಟ್ಟಿದ್ದೆ, ಹಾಳಾಗ್ಬಿಡುತ್ತೆ ಟೆಡಿ ಬೇರ್ಸ್ ಅಂತ. ಇದು ನಮ್ಮದು 7th R 8th ಆ್ಯನಿವರ್ಸರಿಗೆ ಹೊರಗಡೆ ಹೋಗಿದ್ವಿ, ಆವಾಗ ಕೆಂಗೇರಿ ಸೈಡಲ್ಲಿ ಕೊಡಿಸಿದ್ದು ಇದು. ಮತ್ತು ಇದೊಂದು ಆನೆ, ಈ ಆನೆ ಸಖತ್ ಕ್ಯೂಟಾಗಿದೆ ಅಂದ್ಬಿಟ್ಟು ನಾನು ತೊಗೊಂಡೆ. ನಾನು ನಾರ್ಮಲಾಗಿ ಟೆಡಿ ಬೇರ್ಸ್ ಅಷ್ಟೇ ಇಷ್ಟ ಆಗುತ್ತೆ, ಈ ಥರದ್ದು ಟಾಯ್ಸ್ ಎಲ್ಲ ಅಷ್ಟು ಇಷ್ಟ ಆಗಲ್ಲ. ಬಟ್ ಅದು ಆನೆ ಚೆನ್ನಾಗಿತ್ತು ಅಂದ್ಬಿಟ್ಟು ಅದೊಂದು ತೊಗೊಂಡೆ. ಇದು ನಮ್ಮ ಮನೇಲಿ ತುಂಬ ವರ್ಷದಿಂದ ಇದೆ, ಯಾರು ತಂದಿದ್ದಂತ ನನಗೂ ಗೊತ್ತಿಲ್ಲ. ಸೊ ಇದೊಂದಿದೆ. ಆ್ಯಂಡ್ ನನಗೆ ನಮ್ಮಮ್ಮ ಕೊಡಿಸಿರುವಂತಹ ಒಂದೇ ಒಂದು ಟೆಡಿ ಬೇರ್ ಅಂದರೆ ಇದು. ಇದು ಕೊಡಿಸಿ ತುಂಬ ವರ್ಷನೇ ಆಯಿತು. ಮೇ ಬಿ ನಾನು ಸ್ಕೂಲ್ ಟೈಮಲ್ಲಿ ಇದ್ದಾಗ ಕೊಡಿಸಿದ್ದಂತ ಅನಿಸುತ್ತೆ. ಅದು ಫೋರ್ಸ್ ಮಾಡಿ ಯಾವುದೋ ಮಾಲಿಗೆ ಹೋಗಿದ್ವಿ, ಅವಾಗ ನೋಡಿದೆ ಸಖತ್ ಇಷ್ಟ ಆಯಿತು. 350 ರುಪೀಸ್ ಇತ್ತು ಆವಾಗಲೇ ಅದು ಇಷ್ಟೇ ಇಷ್ಟು ಟೆಡಿ ಬೇರ್ಗೆ, ಮಾಲಲ್ಲೆಲ್ಲ ಜಾಸ್ತಿ ಇರುತ್ತಲ್ಲ. ಸೊ 350 ಹೇಳಿದ್ರು, ಕೊಡಿಸ್ಲಿಲ್ಲ ನಮ್ಮಮ್ಮ. ಆಮೇಲೆ ಮತ್ತೆ ಮಕ್ಕ ಎಲ್ಲ ಒಂಥರ ಮಾಡ್ಕೊಂಡಿದ್ದೆ ಅಂದ್ಬಿಟ್ಟು ಆಮೇಲೆ ಕೊಡಿಸಿದ್ದು. ಒಂದೇ ಟೆಡಿ ಬೇರ್ ನಮ್ಮಮ್ಮ ನನಗೆ ಅಂತ ಕೊಡಿಸಿರೋದು. ಸೊ ಅದು ಬಿಟ್ಟರೆ ಇದು ಯಾವುದೋ ಹಳೆ ಟೆಡಿ ಬೇರೆ, ಇದೇನಂತ ಗೊತ್ತಿಲ್ಲ, ಹುಲಿನೋ ಸಿಂಹನೋ ಚಿರತೆನೋ. ಇದೊಂದು ಮಂಕಿ ಇದೆ, ಇದು ನಾನೇ ತೊಗೊಂಡಿದ್ದು ಕೀ ಚೈನು. ನನಗೆ ಈ ಥರ ಸಣ್ಣ ಸಣ್ಣ ಕೀ ಚೈನ್ಸ್ ಸಖತ್ ಇಷ್ಟ ಆಗುತ್ತೆ. ಕೀ ಚೈನ್ಸ್ ಅಂದರೆ ಈ ಥರ ಟೆಡಿ ಬೇರ್ಸ್ ಇರುತ್ತಲ್ಲ ಕ್ಯೂಟಾಗಿ ಸಣ್ಣ ಸಣ್ಣದಾಗಿರೋದು, ಅದೆಲ್ಲ ಸಖತ್ ಇಷ್ಟ ಆಗುತ್ತೆ. ಇದು ಆ್ಯಂಡ್ ಇದು ಕೂಡ ಕಿರಣ್ ಕೊಡಿಸಿರೋದೆ. ಇದು ನಾವು ಫಸ್ಟ್ ಟೈಮು ಕಾಲೇಜ್ ಕಡೆಯಿಂದ ಟ್ರಿಪ್ಪಿಗೆ ಕರ್ಕೊಂಡು ಹೋಗಿದ್ರು, ಅವಾಗ ಕೊಡಿಸಿದ್ದು. ಇದ್ರ ಜೊತೆಗೆ ಇನ್ನೊಂದು ರೆಡ್ ಕಲರ್ ಇತ್ತು, ನಾನು ಮೇ ಬಿ ಯಾರಿಗೋ ಕೊಟ್ಟೆ ಅನಿಸುತ್ತೆ ಆಟ ಆಡೋಕ್ಕೆ ನಮ್ಮ ಮನೆ ಹತ್ರ ಇರೋ ಪಾಪುಗೆ, ಅದು ವಾಪಸ್ ಬರಲೇ ಇಲ್ಲ ನನ್ನ ಹತ್ರ. ಇದು ಸಿಂಧು ಕೊಡಿಸಿದ್ದು, ಅವಳು ಬರ್ತಡೇಗೆ ಬಂದಿದ್ಲಲ್ಲ ಆ ಟೈಮಲ್ಲಿ ನನಗೆ ಕೊಡಿಸಿದ್ದು. ನಾನು ಅವಳಿಗೊಂದು ಡಾಲ್ ಕೊಡಿಸ್ದೆ, ಅವಳು ನನಗೆ ಇದು ಕೊಡಿಸಿದ್ಲು. ಸೊ ಅಷ್ಟೇ, ಇನ್ನೂ ಎಷ್ಟೊಂದಿತ್ತು, ಬಟ್ ಏನಾಯ್ತು ಅಂತಲೇ ನೆನಪಿಲ್ಲ. ಆ್ಯಂಡ್ ಕಿರಣ್ ಒಂದು ನನಗೆ ಕೊಡಿಸಿದ್ದ, ಕೊಡಿಸಿರ್ಲಿಲ್ಲ, ಕದ್ದು ಕೊಟ್ಟಿದ್ದ ಬಸ್ಸಲ್ಲಿ. ಸೊ ಇಷ್ಟೇ ಟೆಡಿ ಬೇರ್ಸ್ ಇರೋದು ನನ್ನ ಹತ್ರ ಸದ್ಯಕ್ಕೆ. ಇನ್ನೂ ಜಾಸ್ತಿ ಕಲೆಕ್ಟ್ ಮಾಡ್ಬೇಕು, ನನ್ನ ರೂಮ್ ತುಂಬ ಡಾಲ್ಸ್ ಇರಬೇಕಂತ ಆಸೆ. ಸೊ ನೋಡೋಣ, ಸದ್ಯಕ್ಕೆ ಯಾವುದನ್ನು ತೊಗೊಂಡಿಲ್ಲ, ರೀಸೆಂಟಾಗಿ ತೊಗೊಬೇಕು. ಆ್ಯಂಡ್ ಸಣ್ಣ ಸಣ್ಣ ಕೀಚನ್ಸ್ ಎಲ್ಲ ತೊಗೊಬೇಕು.
ಹಾಗೆ ರೂಮೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಇಲ್ಲಿ ಬುಟ್ಟಿಯಲ್ಲಿ ಇಟ್ಬಿಟ್ಟು ಬಟ್ಟೆ ಎಲ್ಲ ಹಂಗೆ ತುಂಬಿಟ್ಟಿದ್ದಾರೆ. ಆ್ಯಂಡ್ ಈ ಶೆಲ್ಫೆಲ್ಲ ಫುಲ್ಲು ಮೆಸ್ಸಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಶೋಕೇಸ್ನು ಕೂಡ ಇವಾಗ ಕ್ಲೀನ್ ಮಾಡ್ತೀನಿ. ಆ್ಯಂಡ್ ರೂಮಲ್ಲಿ ಏನೇನು ಐಟಮ್ಸ್ ಇತ್ತಲ್ವ, ಸೊ ಅದೆಲ್ಲನೂ ಕೂಡ ತೊಗೊಂಡು ಬಂದು ಇವಾಗ ನಾನು ಇಲ್ಲಿ ಜೋಡಿಸಿದ್ದೀನಿ. ಸೊ ಬಾಟಲ್ಲು ಎಲ್ಲ ಕೂಡ ಮೇಲೆ ಜೋಡಿಸ್ಬಿಟ್ಟಿದ್ದೀನಿ. ಆ್ಯಂಡ್ ಫಿಶ್ ಟ್ಯಾಂಕ್ ಇತ್ತಲ್ಲ ರೂಮಲ್ಲಿ ಸಣ್ಣದು, ಸೊ ಅದನ್ನು ಕೂಡ ಇಲ್ಲೇ ತಂದಿಟ್ಟಿದ್ದೀನಿ. ಅಮ್ಮ ಮನೆಗೆ ಹೋದ್ಮೇಲೆ ಬಾಣ್ತನಕ್ಕೆ ಫಿಶಿಗೆ ಕಿರಣ್ ಫುಡ್ ಹಾಕೋದು ಮರ್ತೇ ಹೋಗ್ತಾನೆ, ಹಾಗಾಗಿ ಅದನ್ನು ತೊಗೊಂಬಂದು ಎಲ್ಲ ಹೊರಗಡೆ ಇಟ್ಟಿದ್ದೀನಿ. ಸೊ ಈ ಥರ ಜೋಡಿಸಿದ್ದೀನಿ ಎಲ್ಲ ಫುಲ್ಲು ನೀಟಾಗಿ. ಶೋಕೇಸಲ್ಲಿ ಎಷ್ಟು ತುಂಬಿಸ್ಬೋದೋ ಎಲ್ಲನೂ ಕೂಡ ಅದರಲ್ಲಿ ತುಂಬಿಸ್ಬಿಟ್ಟಿದ್ದೀನಿ. ಬುದ್ಧನೂ ಕೂಡ ಹೊರಗಡೆನೇ ಇಟ್ಟಿದ್ದೀನಿ. ಹಾಗೆ ಅವತ್ತೊಂದು ಬಾಟಲ್ ಆರ್ಟ್ ತೋರಿಸಿದ್ದೆ ಅಲ್ವಾ, ಸೊ ಅದ್ರೊಳಗಡೆ ಅವಾಗ ಮನಿ ಪ್ಲ್ಯಾಂಟ್ನ ಹಾಕಿ ಈ ಕಾರ್ನರಲ್ಲಿ ಇಟ್ಟಿದ್ದೀನಿ. ವಾಲ್ದು ಫಿಶ್ ಬೌಲ್ ತೊಗೊಂಡಿದ್ದೆ ಅಲ್ವಾ, ಅದ್ರೊಳಗಡೆ ಮನಿ ಪ್ಲ್ಯಾಂಟ್ ಕಟ್ಟಿಂಗ್ಸ್ನ ಹಾಕಿದ್ದೀನಿ. ಸೊ ಇದಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಅದಾದಮೇಲೆ ಮಧ್ಯಾಹ್ನ ಟೆಡಿ ಬೇರ್ಸ್ ಎಲ್ಲ ಕೂಡ ಒಣಗಿತ್ತು, ಅದನ್ನೆಲ್ಲ ಇವಾಗ ತೊಗೊಂಡು ಬಂದುಬಿಟ್ಟು ನೀಟಾಗಿ ಒಂದು ಚೀಲದೊಳಗಡೆ ಹಾಕ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಆ ಶೆಲ್ಫ್ ಖಾಲಿ ಮಾಡಿದ್ದೀನಿ, ಟೆಡಿ ಬೇರ್ಸ್ ಇಟ್ಟಿದ್ದೆ ಅಲ್ವಾ, ಆ ಶೆಲ್ಫ್ನ ಖಾಲಿ ಮಾಡಿ ಸೊ ಅದರಲ್ಲಿ ಒಂದು ಸ್ವಲ್ಪ ಇವಾಗ ಬಟ್ಟೆಗಳನ್ನೆಲ್ಲನೂ ಇಟ್ಬಿಡ್ತೀನಿ. ಈ ಬುಕ್ನ ನಾನು ಕಿರಣಿಗೆ ನಮ್ಮದು ಸೆಕೆಂಡ್ ಇಯರ್ ಆ್ಯನಿವರ್ಸರಿ ಆದಾಗ ಕೊಟ್ಟಿದ್ದಿದ್ದು. ಸೊ ಇದನ್ನೆಲ್ಲ ಫುಲ್ಲು ಹ್ಯಾಂಡ್ ಕ್ರಾಫ್ಟ್ ಮಾಡಿ ಕೊಟ್ಟಿದ್ದೆ. ಒಂದು ಆಲ್ಮೋಸ್ಟ್ ಒಂದು ವೀಕೇನೋ ತೊಗೊಂಡಿತ್ತಂತ ಅನಿಸುತ್ತೆ. ಸೊ ಏನೇನು ಮನೇಲಿ ಸಿಗುತ್ತೆ ಐಟಮ್ಸು ಎಲ್ಲನೂ ಸೇರಿಸಿ ಮಾಡಿದ್ದೆ. ಕೆಲವೊಂದಷ್ಟು ಲೆಟರ್ಸ್ ಥರ ಬರೆದಿದ್ದೆ ಆ್ಯಂಡ್ ಡ್ರಾಯಿಂಗ್ ಮಾಡಿದ್ದೆ. ಸೊ ನನಗೆ ಹೇಗೆ ಬರುತ್ತೋ ಆ ಥರ ಮಾಡಿ ಅವನಿಗೆ ಕೊಟ್ಟಿದ್ದೆ ನಮ್ಮದು ಸೆಕೆಂಡ್ ಇಯರ್ ಆ್ಯನಿವರ್ಸರಿ ಇದ್ದಾಗ. ಇದರಲ್ಲೆಲ್ಲ ಆ್ಯಕ್ಚುಲಿ ನಮ್ಮದು ಫೋಟೋಸ್ ಹಾಕೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೆ. ಬಟ್ ಲಾಸ್ಟಲ್ಲಿ ಫೋಟೋಸ್ ಹಾಕೋದಕ್ಕಾಗಲಿಲ್ಲ, ಹಾಗಾಗಿ ಡ್ರಾಯಿಂಗ್ನೇ ಮಾಡಿಬಿಟ್ಟು ಕೊಟ್ಟಿದ್ದೆ. ಇದನ್ನೆಲ್ಲ ಆಲ್ಮೋಸ್ಟ್ ಮಾಡೋದಕ್ಕೆ 1 ವೀಕ್ ಟೈಮ್ ತೊಗೊಂಡಿದ್ದೀನಿ. ಆ್ಯಂಡ್ ನನಗೆ ಈ ಥರದ್ದೆಲ್ಲ ಕ್ರಾಫ್ಟ್ಸ್ ಮಾಡಿ ಆ್ಯಂಡ್ ನಮ್ಮ ಕೈಯಾರೆ ಏನಾದರೂ ಗಿಫ್ಟ್ ಮಾಡಿ ಕೊಡೋದಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಇದ್ರ ಒಳಗಡೆ ಒಂದು ಚಾಕ್ಲೇಟು, ಹಾಗೆ ಸೀಶೆಲ್ಸು, ಹಾಗೆ ಒಂದು ಕ್ಯೂಟಾಗಿರೋಂಥ ಒಂದು ಸಣ್ಣ ಟೆಡಿ ಬೇರೆಲ್ಲ ಹಾಕ್ಕೊಟ್ಟಿದ್ದೆ. ಚಾಕ್ಲೇಟ್ ತಿಂದ್ಬಿಟ್ಟಿದ್ದಾನೆ. <laughs> ಸೊ ಟೆಡಿ ಬೇರು ಶೆಲ್ಸ್ ಎಲ್ಲ ಹಾಗೆ ಇದೆ. ಆವಾಗ ಯೂಟ್ಯೂಬ್ ನೋಡಬೇಕಂದ್ರೆ ಯೂಟ್ಯೂಬಲ್ಲಿ ಕೆಲವೊಂದಷ್ಟು ಕ್ರಾಫ್ಟ್ಸ್ ತೋರಿಸ್ತಾ ಇದ್ರು ಈ ಥರದ್ದು ಬುಕ್ಗಳದ್ದು. ಸೊ ಆವಾಗ ನೋಡ್ಕೊಂಡು ಮಾಡಿದ್ದಿದ್ದು ಇದನ್ನು.
ಆ್ಯಂಡ್ ಈ
ಕಾರ್ಡ್ ನಾನು 2022 ಅವ್ನ ಬರ್ತಡೇಗೆ ಅಂತ ಹೇಳಿಬಿಟ್ಟು ಮಾಡಿಕೊಟ್ಟಿದ್ದು. ಮನೆ ಕ್ಲೀನ್ ಮಾಡ್ತಾ ಮಾಡ್ತಾ ಎಷ್ಟೊಂದು ಮೆಮೊರೀಸ್ ಎಲ್ಲ ನೆನಪಾಗ್ತಾ ಇದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಹೊಸಬ್ರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye.